ಹೋರಾಟ ನನಗೆ ಹೊಸದೇನಲ್ಲ. ಅಧಿಕಾರ ಇಲ್ಲದಿದ್ದಾಗಲೂ ಇದ್ದಾಗಲೂ ಸಹ ರೈತರೊಂದಿಗೆ ಸದಾಕಾಲ ಇರುವ ನಾನು, ನನ್ನ ಹಾಗೂ ನನ್ನ ರೈತರ ಕಮಿಟ್ಮೆಂಟ್ ಒಂದೇ, ಕಳಸಾ ಬಂಡೂರಿ ನೀರು ಕುಡಿದೇ ಸಾಯುವೆವು ಎಂದು ಶಾಸಕ ಎನ್ಎಚ್ ಕೋನರೆಡ್ಡಿ ಹೇಳಿದರು. ನವಲಗುಂದ ಪಟ್ಟಣದ ದಿವಂಗತ ಬಸಪ್ಪ ಲಕ್ಕುಂಡಿಯವರ ಸ್ಮಾರಕಕ್ಕೆ ಮಾಲಾರ್ಪಣೆ ಮಾಡಿ ರೈತ ಭವನದಲ್ಲಿ ನಲವತ್ನಾಲ್ಕನೇ ರೈತ ಹುತಾತ್ಮ ದಿನಾಚರಣೆಯಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿಗಳೊಂದಿಗೆ ನಾನು ಅನೇಕ ಬಾರಿ ಚರ್ಚೆ ಮಾಡಿದ್ದೇನೆ. ಕೇಂದ್ರ ಸರ್ಕಾರ ರಾಷ್ಟ್ರೀಯ ವನ್ಯಜೀವಿ ಪ್ರಾಧಿಕಾರದ ಅನುಮತಿ ಕೊಟ್ಟ ಮರುಕ್ಷಣವೇ ಕಾಮಗಾರಿ ಪ್ರಾರಂಭ ಮಾಡಲು ನಮ್ಮ ಸರ್ಕಾರ ಬದ್ಧವಿದೆ ಎಂದರು. ಇನ್ನು ಈ ಸಂದರ್ಭದಲ್ಲಿ ನಾನು ಕೇಂದ್ರ ಸರ್ಕಾರವನ್ನ ಅಭಿನಂದಿಸುತ್ತೇನೆ. ನಾನು ಯಾರ ವಿರುದ್ಧ ಟೀಕೆ ಟಿಪ್ಪಣಿ ಮಾಡುವುದಿಲ್ಲ. ನಮ್ಮ ರೈತರ ಸಂಘಟನೆಗಳು ಬೇರೆ ಬೇರೆ ಇರಬಹುದು, ಆದರೆ ನಮ್ಮ ಸಂಕಲ್ಪ ಮಹದಾಯಿ ಕಳಸಾ ಬಂಡೂರಿ ಅನುಷ್ಠಾನ ಒಂದೇ ಎಂದು ಎನ್ಎಚ್ ಕೋನರೆಡ್ಡಿ ಹೇಳಿದರು. ಈ ವೇಳೆ ಗವಿಮಠದ ಬಸವಲಿಂಗ ಸ್ವಾಮೀಜಿ, ಹಿರಿಯ ಚಿತ್ರನಟ ಸುರೇಶ್ ಹೆಬ್ಳಿಕರ್, ರೈತ ಹೋರಾಟಗಾರ ಬಸವರಾಜಪ್ಪ ಸೇರಿದಂತೆ ಇನ್ನಿತರರು ಇದ್ದರು. J S K Kannada news, Navalgund.
ರೈತ ಬಂಡಾಯದ ರೈತ ಹುತಾತ್ಮ ದಿನಾಚರಣೆಯನ್ನ ನವಲಗುಂದ, ನರಗುಂದ, ಅಳಗವಾಡಿ ಮತ್ತು ಚಿಕ್ಕನರಗುಂದಲ್ಲಿ ಇವತ್ತ ಎಲ್ಲ ರೈತರು ಸೇರ್ಕೊಂಡು ನಮ್ಮ ಪರವಾಗಿ ಹೋರಾಟ ಮಾಡಿದಂತ ಏನು ಹುತಾತ್ಮ ರೈತರದಾರ ಬಸಪ್ಪ ಲಕ್ಕುಂಡಿ, ವೀರಪ್ಪ ಕಡ್ಲಿಕೊಪ್ಪ ಅವರ ರೈತ ವೀರಗಲ್ಲಿಗೆ ಮಾಲಾರ್ಪಣೆ ಮಾಡ್ತಕ್ಕಂಥದ್ದು ಇಡೀ ರಾಜ್ಯದ ಎಲ್ಲ ರೈತರು ಇವತ್ತು ಬಂದು ಭಾಗವಹಿಸ್ತಾರೆ. ಇದರ ವಿಚಾರ ಇಷ್ಟ ಹೇಳ್ತಕ್ಕಂಥದ್ದು. ಈ ಕಾರ್ಯಕ್ರಮದಲ್ಲಿ ನವಲಗುಂದದ ಗವಿಮಠದ ಪೂಜ್ಯರು ಕೂಡ ಭಾಗವಹಿಸ್ತಾರೆ. ಹೆಸರು ಹೇಳ್ಕೊತ ಹೋದ್ರೆ ಎಲ್ಲ ಮುಖಂಡರು, ರೈತ ಮುಖಂಡರು, ಆಮೇಲೆ ನಮ್ಮ ನವಲಗುಂದ ಕ್ಷೇತ್ರದ ಎಲ್ಲ ರೈತ ಬಂಧುಗಳು, ಬೇರೆ ಬೇರೆ ಕಡೆಯಿಂದ ಬಂದ ರೈತ ಬಂಧುಗಳು ಇವತ್ತು ನೀವು ಬಂದಿರಿ. ನಾನು ಈ ಭಾಗದ ಶಾಸಕನಾಗಿ ತಾವೇನು ಆಗಮಿಸಿ ರೈತರನ್ನು ಗೌರವನ ಹೆಚ್ಚುವಂತ ಕೆಲಸ ಮಾಡ್ತಿರಲ್ಲ, ಅದಕ್ಕೆ ತಮ್ಮೆಲ್ಲ ರೈತ ಬಂಧುಗಳಿಗೆ ವಿಶೇಷವಾದಂತ ಅಭಿನಂದನೆಗಳನ್ನ, ಕೃತಜ್ಞತೆಗಳನ್ನ ಹೇಳಲಿಕ್ಕೆ ಬಯಸ್ತಾನೆ. ಆ ರೈತರು ಹೋರಾಟ ಮಾಡಿದಂತ ವ್ಯವಸ್ಥೆಗೆ ನವಲಗುಂದ ನರಗುಂದ ಅಂದ್ರೆ ಯಾವುದೇ ಸರ್ಕಾರ ಬಂದರೂ ಕೂಡ ನಮಗೆ ಎದುರ್ಕೊಂಡು ನಡೆಯುವಂತ ವ್ಯವಸ್ಥೆನ ಮಾಡಿದವರು ಅವತ್ತಿನ ಹೋರಾಟಗಾರರು ಅಂತ ಹೇಳಿಕ್ಕೆ ಬಯಸ್ತಾನೆ ನಾನು.
ಅದಕ್ಕೆ ಇವತ್ತೆಲ್ಲರೂ ಕೂಡಿ ಮಾಲಾರ್ಪಣೆ ಮಾಡಿ ಬಂದ್ವಿ. ಆ ಬಸಪ್ಪ ಬಸಪ್ಪ ಲಕ್ಕುಂಡಿ ಅವರ ಆತ್ಮಕ್ಕೆ ಶಾಂತಿ ಕೋರಿ ತಾವೆಲ್ಲರೂ ಇಲ್ಲಿದ್ದನ ಒಂದು ನಿಮಿಷ ಮೌನಾಚರಣೆಯನ್ನು ಮಾಡ್ಬೇಕಂತ ವಿನಂತಿಯನ್ನು ಮಾಡ್ತೇನೆ. ಮೊದಲನೇದಾಗಿ ತಾವೆಲ್ಲರೂ ಎದ್ದು ನಿಂತು ಮೌನಾಚರಣೆಯನ್ನು ಮಾಡ್ಬೇಕು. ಈ ಕಳಸಾ ಬಂಡೂರಿ ವಿಚಾರ ಬಗ್ಗೆ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ನಾನು ಶಾಸಕನಾಗಿದ್ದೆ. ಅವತ್ತ ಯಾರೋ ಇಪ್ಪತ್ನಾಲ್ಕು ಮಂದಿ ಎಂ ಎಲ್ ಎಗಳನ್ನು ಒಗ್ಗಟ್ಟು ಮಾಡಿ ವಿಧಾನಸಭೆಯಲ್ಲಿ ಎರಡು ಬಾರಿ ನಿರ್ಣಯ ಪಾಸ್ ಮಾಡಿ ಪ್ರಧಾನಮಂತ್ರಿ ಸನ್ಮಾನ್ಯ ನರೇಂದ್ರ ಮೋದಿ ಸಾಹೇಬರು ಮಧ್ಯಪ್ರವೇಶ ಮಾಡಿ ಅನುಮತಿ ಕೊಡಿಸ್ಬೇಕಂತ ಚರ್ಚೆ ಆಯಿತು. ರಾಜ್ಯ ಸರ್ಕಾರ ಸನ್ಮಾನ್ಯ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಅವತ್ತು ನಾನು ವಿರೋಧ ಪಕ್ಷದಲ್ಲಿದ್ದೆ. ಎಲ್ಲರೂ ಕೂಡಿ ಪಕ್ಷಾತೀತವಾಗಿ ಇವತ್ತು ನಾವು ಅನಂತ್ ಕುಮಾರ್ ಅವರು ನೆನೆಸ್ಬೇಕು. ಕರ್ನಾಟಕದ ರಾಜ್ಯದ ನೆಲ ಜಲ ಪ್ರಶ್ನೆ ಬಂದಾಗ ಒಂದು ಕೀಯಾಗಿ ನಮ್ಮನ್ನೆಲ್ಲ ಪ್ರಧಾನಮಂತ್ರಿಗಳ ಭೇಟಿ ಮಾಡಿ ಅನುಮತಿಯನ್ನು ಕೊಡಿಸ್ತಕ್ಕಂಥ ಜವಾಬ್ದಾರಿ ನಂದು ಅನ್ನುವಂಥ ಮಾತನ್ನು ಹೇಳಿ ಅವ್ರ ಮುಂದೆ ತೀರ್ಕೊಂಡ್ರೆ ಆಗ್ಲಿಲ್ಲ, ಆ ವಿಷಯ ಬೇರೆ. ಆದ್ರೆ ಒಂದು ಮಾತನ್ನು ಹೇಳಿಕ್ ಬಯಸ್ತೇನೆ, ಈ ನವಲಗುಂದಾಗ ಹೋರಾಟ ನಾವೇನ್ ಪ್ರಾರಂಭ ಮಾಡೇವಿ, ನನಗಿಂತ ದೊಡ್ಡ ಶಕ್ತಿ ಕೊಟ್ಟಂತವ್ರು ನಮ್ಮ ರೈತರು. ಇವತ್ತು ಈ ವೀರಗಲ್ಲು ಅವತ್ತು ಸನ್ಮಾನ್ಯ ಕುಮಾರ್ ನಾವೊಂದು ಎರಡು ಲಕ್ಷ ಹಾಕಿ ಇವತ್ತು ವೀರಗಲ್ಲು ನಿರ್ಮಾಣ ಆಯ್ತು. ನಾನು ಯಾಕೆ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದೆ ಅಂದ್ರೆ, ಎಂ ಪಿ ಏನ್ ಮಾಡಿದ್ರು, ಎಂ ಎಲ್ ಎ ಏನ್ ಮಾಡಿದ್ರು, ಎಂ ಪಿ ಏನ್ ಮಾಡಿದ್ರು, ಎಂ ಎಲ್ ಎ ಏನ್ ಮಾಡಿದ್ರು, ನಾವೆಲ್ಲ ಮಾಡೇವಂತ ತಿಳ್ಕೊಂಡು ಹೇಳಿ ಕೊನೆ ಹಂತಕ್ಕೆ ಪರ್ಮಿಷನ್ ಬಂದ್ ನಿಂತೈತಿ. ಎಲ್ಲಿವರೆಗೂ ಬಂದ್ ನಿಂತಿದೆ ಅಂದ್ರೆ ಎರಡ್ ಸಾವಿರದ ಹದಿನೆಂಟರಲ್ಲಿ ನ್ಯಾಯಮೂರ್ತಿ ಪಾಂಚಾಲ್ ಅವರು ಕರ್ನಾಟಕಕ್ಕೆ thirteen point four two T M C ನೀರನ್ನ ಅಲಾಟ್ ಮಾಡಿಕೊಟ್ಟಾರ. ಆದ್ರೆ ಒಂದ್ ಹೇಳ್ಬಿಡ್ತೇನೆ, ನಮ್ಮ ತಾಲೂಕಿನಾಗ ನಮ್ಮ ಕ್ಷೇತ್ರದ ಜನ ಹೆಂಗಾಗ್ಯಾರ ಅಂದ್ರೆ ನೆಲ ಬಡದ್ರ ಕಳಸ ಬಡದ್ರ ನೀರು ಕುಡಿಬೇಕನ್ನೋ ಎಲ್ಲಾರು ಸಂಕಲ್ಪ ಮಾಡೇವಿ. ನಮ್ಮ ಹೋರಾಟ ಮುಂದುವರಿತೈತಿ, ನಮ್ಮ ಅಧಿಕಾರ ಇರ್ಲಿ ಅಧಿಕಾರ ಇರದೇ ಇರ್ಲಿ. ಇವತ್ತು ಬರೀ ಇಡೀ ರಾಜ್ಯದಲ್ಲಿ ಎಪ್ಪತ್ತೊಂಬತ್ತು ಚಕ್ಕಡಿ ರಸ್ತೆ ಮಾಡಿ ರೈತರ ಮಗ ಆಗಿ ಎರಡ್ನೂರ ಮೂವತ್ತೊಂಬತ್ತು ಕಿಲೋಮೀಟರ್ ಇನ್ನು ಸರ್ಕಾರ ಬಂದು ಕೇವಲ ಒಂದೇ ವರ್ಷ ಮೂವತ್ತು ಫೂಟ್ ಆಗಲು ಮಾಡೋದು ರೈತರ ಕಾರಣ, ನಾನಲ್ಲ, ನಮ್ಮ ರೈತರು ಸರ್ಕಾರ ಮಾಡಿದಂತ ಕಾರಣ ಆಗಿದೆ. ನಾವು ಮುಂದೆ ಒಂದ್ ಸಾವಿರದ ಮುನ್ನೂರ ಎರಡ್ ಸಾವಿರ ಮನಿ ಕಟ್ಟಿ ಕೊಡಕತ್ತೇವಿ. ನಾವೆಲ್ಲ ರೈತರ ಪರವಾಗಿ ಹೋರಾಟ ಮಾಡ್ಕೊಂಡ್ ಬಂದವರು. ನಾವು ಒಂದು ಸಂಕಲ್ಪ ನಮ್ಮ ಎಲ್ಲ ಮುಖಂಡರಿಗೆ ಮನವಿ ಮಾಡ್ತೇವೆ. ನಾವು ಭಾಷಣ ಮಾಡಿ ಬಹಳ ದೊಡ್ಡವರಾಗಲ್ಲ. ನಮ್ಮ ಗುರಿ ಒಂದ ಮಹದಾಯಿ ಕಳಸಾ ಬಂಡೂರಿ ಯೋಜನೆ ಆಗ್ಬೇಕು. ಅದ್ ಬಿಟ್ಟು ಬೇರೆ ಏನಿಲ್ಲ ನಮ್ಗೆ ಉದ್ದೇಶ. ಕಳಸಾ ಬಂಡೂರಿ ಮಹದಾಯಿ ನೀರು ನಮ್ಗೆ ಬಂತಂದ್ರೆ ಎರಡು ತಿಂಗಳು ನೀರಾವರಿಗೆ ಬಂತ ನಮ್ಗೆ ಯಾವ ಪರಿಹಾರ ಕೊಡೋದು ಬೇಡ, ಯಾವ ಬೆಳೆ ವಿಮೆ ಬರೋದು ಬೇಡ, ನಾವೆಲ್ಲ ಬದುಕ್ತೇವೆ. ಆ ದಿಶೆಯಲ್ಲಿ ನಮ್ಮ ಹೋರಾಟ ಇದೆ.
ಕೇಳಿ, ನಾವು ಎಷ್ಟು ಸಣ್ಣ ಪಟ್ಟೇವಂದ್ರ ನಮ್ಮ ಕ್ಷೇತ್ರದಾಗ ಈ ನವಲುಂದಾಗ ಹೋರಾಟ ನಡೆದಂತ ಸಂದರ್ಭದಲ್ಲಿ ಆ ಮನಿ ಬಿಟ್ಟು ಯಾರು ಹೊರಗೆ ಬರದಂತ ಪರಿಸ್ಥಿತಿಯನ್ನು ಫೇಸ್ ಮಾಡಿದ್ದೇವೆ. ಮನೆಯಾಗಿದ್ದ ರೇಷನ್ ಎಷ್ಟಿತ್ತು ಅಷ್ಟ ತಿಂದು ಬದುಕೇವೆ. ನಮ್ಮ ಕಷ್ಟ ನಮ್ಗೆ ಗೊತ್ತಿದೆ. ಅದಕ್ಕೆ ನಾನು ಸುರೇಶ್ ಹೆಬ್ಳಿಕರ್ ಅಂತ ಸರ್ಗೆ ಹೇಳ್ಬಿಡ್ತೇನೆ ವಿಶೇಷವಾಗಿ. ಸರ್, ಡೆಲ್ಲಿ ಮಟ್ಟದಲ್ಲಿ ನಿಯೋಗ ಹೋಗಿ ಗೋವಾ ಮತ್ತು ಮಹಾರಾಷ್ಟ್ರದ ಎಲ್ಲ ಪರಿಸರವಾದಿಗಳು ಬಂದಿದ್ರು, ಇದರಿಂದ ಏನು ಹಾನಿ ಇಲ್ಲ ಅಂತ ರಿಪೋರ್ಟ್ ಕೊಟ್ಟರು. ನೀರಿನ ರಿಪೋರ್ಟ್ ರಿಪೋರ್ಟ್ ಕೊಡ್ತೀವಿ, ಯಾವ್ದು ಹಾನಿ ಇಲ್ಲ ಅಂತ. ಎಲ್ಲ ಈ ತೊಂದರೆ ಫೇಸ್ ಮಾಡ್ಕೊಂತ ಬಂದಿದೆ. ಕೊನೆಗೆ ಒಂದೇ ಒಂದು ನೀರಾವರಿ ಮಂತ್ರಿ ಮೀಟಿಂಗ್ ಮಾಡಿ ವನ್ಯಜೀವಿ ರಾಷ್ಟ್ರೀಯದಿಂದ ಒಂದು ಅನುಮತಿ ಕೊಟ್ಬಿಟ್ರೆ ರಾಜ್ಯ ಸರ್ಕಾರದಿಂದ ನಾನು ನಿಮಗೆ ಮಾತು ಕೊಡ್ತೇನೆ, ಒಂದು ತಿಂಗಳದಾಗ ಕಾಮಗಾರಿ ಪ್ರಾರಂಭ ಮಾಡ್ತೇವೆ, ನನ್ನ ಜವಾಬ್ದಾರಿ. ನಾನು ಏನಾದ್ರೂ ಸಾರ್ವಜನಿಕವಾಗಿ ಮಾತಾಡ್ಬೇಕಾದ್ರೆ ನಾನು ಕರೀದ ಹಾಕತ್ತಂದ್ರೆ ಹಾಕತ್ತಂತಾನೆ, ಇಲ್ಲಿಕಂದ್ರೆ ಇಲ್ಲ ಅಂತ ಹೇಳ್ತೇನೆ. ಯಾಕಂದ್ರೆ ನನಗೆ ಅದ್ರ ಆಳ ಗೊತ್ತು. ಮೂವತ್ತು ವರ್ಷ ನನಗೆ ಹೋರಾಟದಲ್ಲಿ ನೀವು ಬೆಳಿತೀರಿ, ಆ ಹೋರಾಟ ಹೆಂಗ್ ಮಾಡ್ಬೇಕಂತ ನನಗೆ ಗೊತ್ತಿದೆ. ಆದ್ರೆ ಒಂದು ಮಾತನ್ನು ಹೇಳಕ್ ಬರ್ತೇನೆ, ಎಲ್ಲಾ ರೈತ ಮುಖಂಡರುಗಳು ವಿನಂತಿ ಮಾಡ್ತಾರೆ. ನಮ್ಮಲ್ಲಿ ಒಂದು ಮೂರ್ನಾಲ್ಕು ಗ್ರೂಪ್ಗಳಾಗಿರ್ಬೋದು, ಆದ್ರೆ ಧ್ವನಿ ಮಾತ್ರ ಒಂದ ಮಹದಾಯಿ ಕಳಸಾ ಬಂಡೂರಿ ಯೋಜನೆ ಜಾರಿ ಆಗೋದು, ನೋ ಡಿಫ್ರೆನ್ಸ್. ಅದಕ್ಕೆ ಆ ಕೆಲಸವನ್ನ ನಾವು ಮಾಡ್ತೇವೆ ಅನ್ನುವಂತ ಮಾತನ್ನು ಹೇಳಿ ನಾವು ಸುಭಾಷ್ ಚಂದ್ರಗೌಡರಿಗೆ, ಲೋಕನಾಥ್ ಹೆಬ್ಸೂರ್ ಅವರಿಗೆ, ಶಂಕರ್ ಅಂಬ್ಲಿ ಅವರಿಗೆ, ಸೋಮನಾಥ್ ಭಟ್ ಅವರಿಗೆ, ಇನ್ನೂ ಅನೇಕ ಮುಖಂಡರಿಗೆ ಫೋನೇ ಮಾತಾಡಿದೆ. ನಮ್ಮ ಕ್ಷೇತ್ರದಲ್ಲಿ ಎರಡಾಗಿ ತೋರ್ಸೋದು ಬೇಡ, ಒಂದಾಗಿ ತೋರ್ಸೋನು, ಒಂದೇ ವೇದಿಕೆ ಮೇಲೆ ಕಾರ್ಯಕ್ರಮ ಮಾಡೋನು, ಕೈ ಮುಗಿತೇನೆ ಅಂದ್ರೆ ಎಲ್ಲರೂ ಒಪ್ಕೊಂಡಿದ್ದಾರೆ. ನಮ್ಮಲ್ಲಿ ಯಾವ ಡಿಫರೆನ್ಸು ಇಲ್ಲ. ಅದಕ್ಕೆ ನಮ್ಗೆಲ್ಲರ ಧ್ವನಿ ಒಂದೇ, ಮಹದಾಯಿ ಕಳಸಾ ಬಂಡೂರಿ ಯೋಜನೆ ಜಾರಿ ಆಗ್ಬೇಕು. ಉಳ್ಕಿ ಸಣ್ಣ ಪುಟ್ಟ ರಾಜ್ಯ ಕೇಂದ್ರ ಇದ್ದದ್ದು ಬಗೆಹರಿಸ್ಕೋತೀವಿ, ಹೋರಾಟ ಮಾಡ್ತೀವಿ. ನಮಗೆ ಮೇನ್ ಗುರಿ ಇರ್ತಕ್ಕಂಥದ್ದು ಮಹದಾಯಿ ಕಳಸಾ ಬಂಡೂರಿ. ನಾನು ನಿನ್ನೆ ಬೊಮ್ಮಾಯಿ ಸಾಹೇಬ್ರಿಗೆ ಮಾತು ಕೊಟ್ಟಿದ್ದೆ, ಮಾತು ಮೊನ್ನೆ ಹೆಬ್ಸೂರಿಗೆ ಬಂದಾಗ, ಸರ್ ನೀವು ಅವ್ರು ಬರ್ಬೇಕು, ನಮ್ಮ ಜೊತೆ ಪಾದಯಾತ್ರೆ ಮಾಡಿ ಸರ್, ದಯವಿಟ್ಟು ಅನುಮತಿ ಕೊಡಿಸ್ಬೇಕು ಅಂತ ಕೇಳಿದೆ. ಪ್ರಹ್ಲಾದ್ ಜೋಶಿ ಸಾಹೇಬ್ ಕೇಳಿದೆ, ಇಲ್ಲ ಸ್ವಲ್ಪ ಅವಕಾಶ ಕೊಟ್ಟರೆ ಮೀಟಿಂಗ್ ಮಾಡಿ ಮಾಡ್ಕೊಡ್ತೀವಿ ಅಂತ ಅವ್ರಿಗೂ ಕೂಡ ಒಪ್ಪಿಗೆ ಕೊಟ್ಟರು. ಸರ್ ಬರೀ ಮಾತಾಗಬಾರ್ದು, ಅದು ಆದೇಶ ಆಗಿ ಹೊರಗೆ ಬರ್ಬೇಕು ಅಂತ ಹೇಳಿದ್ರು. ಅದಕ್ಕೆ ಇವತ್ತೆಲ್ಲರೂ ಜುಲೈ ಇಪ್ಪತ್ತೊಂದು ನಮ್ಮ ರೈತರು ಏನವತ್ತು ತಮ್ಮ ಪ್ರಾಣವನ್ನ ತೆತ್ತರು, ಅದ್ರ ನೆನಪಿಗಾಗಿ ಇವತ್ತೆಲ್ಲರೂ ಕೂಡಿ ಮಾತಾಡ್ತೇವೆ. ನಾವು ನೀಲಮ್ಮನ ಕೆರೆ ನೀರು ಅಷ್ಟು ಸರಳ ಅಲ್ಲ, ಹೋರಾಟ ಮಾಡಕತ್ತಿರುವ ದಂಡಿಗೆ ಹತ್ತದ, ನಾವು ಬಿಡಂಗಿಲ್ಲ. ಆ ತೀರ್ಮಾನಕ್ಕನ್ನ ಇವತ್ತು ಬಂದು ನಿಂತಿದ್ದೇವೆ. ನಾ ಆಡಳಿತ ಪಕ್ಷ ಆಗಿರ್ಬೋದು, ಆದ್ರೆ ನಾವು ಸರ್ಕಾರದಾಗ ಬಂದಾಗ ಏನ್ ತಪ್ಪಾಗಿದೆ ಅನ್ನೋದ್ರ ವಿರುದ್ಧ ನಿಂತು ಮಾತಾಡುವಂತ ಶಕ್ತಿ ನನ್ನ ನಾವು ಕ್ಷೇತ್ರದ ಜನರು ಕೊಟ್ಟಿದ್ದಾರೆ ನಂಗೆ.
ಅಂತ ಪ್ರಯತ್ನವನ್ನ ನಾನು ಮಾಡ್ತಾ ಇರ್ತೇನೆ. ನಾ ಹಿಂದೆ ಆಡಳಿತ ಪಕ್ಷ ಆಗಿದ್ದಾಗಲೂ ಮಾತಾಡಿದ್ದೇನೆ, ಇವತ್ತು ಕೂಡ ಮಾತಾಡ್ತೇನೆ. ಆದ್ರೆ ಒಂದು ಸರ್ಕಾರ ಮಾತ್ರ ಕೇಂದ್ರ ಸರ್ಕಾರ ಅನುಮತಿ ಕೊಟ್ಟ ತಕ್ಷಣ ಕಾಮಗಾರಿ ಪ್ರಾರಂಭ ಮಾಡೋದು ನಾನೇ ಜವಾಬ್ದಾರಿ ಅನ್ನೋದನ್ನ ಇಂಥ ಮಂದ್ಯ ಘೋಷಣೆ ಮಾಡಲಿಕ್ಕೆ ಬಯಸ್ತೇನೆ. ಅದಕ್ಕೆ ಎಲ್ಲ ರೈತರು ಕೂಡ ಬಂದು ಭಾಗವಹಿಸಿರಿ. ಬಹಳ ಜನ ಮುಖಂಡರು ಮಾತಾಡ್ಲಿ, ಸುರೇಶ್ ಹೆಬ್ಳಿಕರ್ ಮಾತಾಡ್ಲಿ, ಸಾನಿಧ್ಯ ಅಂತ ಪೂಜಾರ್ ಮಾತಾಡ್ಲಿ, ಬಸವರಾಜಪ್ಪರು ಮಾತಾಡ್ಲಿ, ಮತ್ತಾರು ಮುಖಂಡರು ಮಾತಾಡ್ರಿ ಮಾತಾಡ್ರಿ. ಎಲ್ಲ ಅರೇಂಜ್ಮೆಂಟ್ ಮಾಡಿವಿ ಎಲ್ಲ.